ನೀವೇನ್ ತಗೊಂಡಿದ್ದೀರಾ, ನೀವು ಇದೆಲ್ಲ ಹೊರಗಡೆಯಿಂದ ಒಬ್ಬ ಜನಕ್ಕೆ ವಿಷಯವನ್ನ ಮುಟ್ಟಿಸ್ಬೇಕು. ಆ ತರದ ಒಂದು ನೀವು ನೀವು ಕೂಡ ಒಂದು ವಾಹಿನಿಯಾಗಿ ಸಮಾಜದಲ್ಲಿ ಶಿಕ್ಷಣವನ್ನು ಮಹಿಳೆಯರಿಗೆ ಈ ಒಂದು ಶೈಕ್ಷಣಿಕ ನೆರವು, ಕಾನೂನು ನೆರವನ್ನ ಹೇಳ್ಕೊಡ್ಬೇಕು. ಎಲ್ಲರೂ ಕೂಡ ಮಕ್ಕಳಿಗೆ ಯಾವುದೇ ರೀತಿ ಶಿಕ್ಷಣದಿಂದ ವಂಚಿತರಾಗದೇ ಇರೋ ತರ ನೋಡ್ಕೊಳ್ತಕ್ಕಂಥದ್ದು ನಿಮ್ಮ ಮಹಿಳೆಯರ ಆದ ಕರ್ತವ್ಯ. ಇನ್ನ ನಿಮ್ದು ಆರೋಗ್ಯದ ಕಾನೂನು ಹರಿಕಾ ಮೇಡಮ್ ಕಾನೂನು ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ. ವಾಣಿ ಮೇಡಮ್ ಉಪನ್ಯಾಸ ಮಾಡಿ ನಿಮಗೆ ನಿಮಗೆ ಇದ್ರ ಜೊತೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಕ್ಕಂಥದ್ದು, ಕೌಟುಂಬಿಕ ಸಾಮರಸ್ಯವನ್ನ ಕಾಪಾಡ್ತಕ್ಕಂಥದ್ದು ವಿಷಯ ಬಿಟ್ರೆ ನಾನು ನಾವು ಕಾನೂನು ಬಗ್ಗೆ ಮಾತ್ರ ನಿಮ್ಗೆ ಹೇಳಿ ಇಷ್ಟಪಡ್ತೀನಿ. ನಾವು ಸುಮಾರು ಹದಿನೇಳು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಹದಿನೇಳು ವರ್ಷದ ನನ್ನ ಅನುಭವದಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ನಾವು ತುಂಬಾ ಹತ್ರದಿಂದ ನೋಡಿದೀವಿ. ಮಹಿಳೆಯರ ಇತ್ತೀಚೆಗೆ ಕಾನೂನುಗಳಲ್ಲಿ ಆ, ತುಂಬಾ ರಕ್ಷಣೆ ಇದೆ. ಮಹಿಳೆಯರಿಗೆ ರಕ್ಷಣೆ ಬೇಕು ಅನ್ನೋ ಕಾರಣಕ್ಕಾಗಿ ಕಾನೂನಲ್ಲಿ ತುಂಬಾ ರೀತಿಯ ತಿದ್ದುಪಡಿಗಳನ್ನ ಮಾಡಿ ನಿಮಗೆ ಯಾವುದೇ ರೀತಿಯ ರಕ್ಷಣೆಯನ್ನ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ಕೂಡ ಸನ್ನದ್ಧ ಆಗಿದೆ. ನಿಮಗೆ ಡೆಲ್ಲಿ ನಿರ್ಭಯ ಪ್ರಕರಣ ಅಂತ ಗೊತ್ತು. ಒಂದು ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಆ ಮಹಿಳೆ ಮೃತಪಟ್ಟ ನಂತರ ಇಡೀ ದೇಶಾದ್ಯಂತ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅಂತ ಹೋರಾಟಗಳಾಗಿ ಕಾನೂನಿಗೆ ತಿದ್ದುಪಡಿ ಮಾಡಿದ್ರು. ಅದರಿಂದ ಈಗ ಹೊಸದಾಗಿ ಕಾಯ್ದೆಗಳೇ ಹೊಸ ಕಾಯ್ದೆಗಳು ಬಂದಿದ್ದಾವೆ. ಈ ಕಾಯ್ದೆಗಳಲ್ಲಿ ಸಂಪೂರ್ಣವಾಗಿ ಮಹಿಳೆಯರ ರಕ್ಷಣೆ ಬಗ್ಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಕೌಟುಂಬಿಕ ದೌರ್ಜನ್ಯ ಹೇಗಾಗುತ್ತೆ? ಗಂಡನ ಮನೆಯಲ್ಲಿ ಮದುವೆ ಆಗಿರೋ ಮಹಿಳೆ ಗಂಡನ ಮನೆಯಲ್ಲಿ ತನ್ನ ಗಂಡನಿಂದ, ನಾದಿನಿಯರಿಂದ, ಅತ್ತೆ ಮಾವ, ಅವರ ಸಂಬಂಧಿಕರಿಂದ ದೌರ್ಜನ್ಯಕ್ಕೆ ಒಳಗಾದ್ರೆ ಅವರಿಗೆ ನೆರವು ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ವಧು ವರದಕ್ಷಿಣೆ ಸಾವು ಅಂತ ಬರುತ್ತೆ. ಮದುವೆಯಾಗಿ ಏಳು ವರ್ಷ ಒಳಗಡೆ ಮಹಿಳೆ ಗಂಡನ ಮನೆಯಲ್ಲಿ ಅನುಮಾನಾಸ್ಪದ ಸತ್ತಾಗ ಅದನ್ನ ವಧು ವರದಕ್ಷಿಣೆ ಸಾವು ಅಂತೇಳಿ ಕಲಮಲ್ಲಿ ತನಿಖೆಯನ್ನ ಮಾಡ್ತಾರೆ. ವರದಕ್ಷಿಣೆ ಕಿರುಕುಳ ಮದುವೆ ಟೈಮಲ್ಲಿ, ಮದುವೆ ಮುಂಚೆ, ಮದುವೆ ಸಮಯದಲ್ಲಿ, ಮದುವೆ ಆದ್ಮೇಲೆ ನಿಮ್ಮ ಅಪ್ಪನ ಮನೆಯಿಂದ ಹತ್ತಂದಿಲ್ಲ ಇಪ್ಪತ್ತಿಲ್ಲ ಅಂತ ಏನಾದ್ರು ಕಿರುಕುಳ ಕೊಟ್ರೆ ಅದಕ್ಕೂ ಕೂಡ ನಿಮಗೆ ರಕ್ಷಣೆ ಇದೆ. ಈ ಇದೆಲ್ಲ ಕಾನೂನಲ್ಲಿ ನಿಮ್ಗೆ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗ್ತಾರೆ, ನೀವು ಕೆಲಸದ ಮೇಲೆ ಹೊರಗಡೆ ಬರ್ತೀರಾ, ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳಗಳಲ್ಲಾಗ್ಲಿ ನಿಮ್ಮ ಸಮಾಜದಲ್ಲಿ ನೀವು ಓಡಾಡ್ತಕ್ಕಂತಹ ಸಂದರ್ಭದಲ್ಲಿ ಯಾರಾದ್ರೂ ಪುರುಷರು ನಿಮ್ಮ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಶೋಷಣೆಯನ್ನ ಮಾಡಿದ್ರು ಕೂಡ ನೀವು ಪೊಲೀಸ್ ಠಾಣೆಗೆ ಬರ್ಬೋದು. ಬಹಳಷ್ಟು ಜನಕ್ಕೆ ಇನ್ನೂ ಮುಜುಗರ ಇರ್ಬೋದು. ಪೊಲೀಸ್ ಠಾಣೆ ಅಂದ್ರೆ ಪೊಲೀಸ್ ಸ್ಟೇಷನ್ ಹೋದ್ರೆ ಏನಾಗುತ್ತೋ, ಪೊಲೀಸ್ ಸ್ಟೇಷನ್ ಹೋಗ್ಬೇಕು ಹೋಗ್ಬಾರ್ದು, ಒಂದ್ಸರಿ ಪೊಲೀಸ್ ಸ್ಟೇಷನ್ ಮೆಟ್ಲು ಹಾಕ್ಬಿಟ್ರೆ ಅವಮಾನ ಅಂತದ್ದು ಇದೀರಾ ಇಲ್ಲಿ ಯಾರಾದ್ರೂ? ಇಲ್ಲ. ಆ ತರದ್ದು ಯಾರು ಕೂಡ ಮನಸ್ಥಿತಿಯನ್ನ ಇಟ್ಕೊಳ್ಬಾರ್ದು. ಪೊಲೀಸ್ ಇರ್ತಕ್ಕಂಥದ್ದು ರಕ್ಷಣೆಯನ್ನ ಕೊಡ್ಲಿಕ್ಕೆ ನಮಗೆ ಸರ್ಕಾರ ಸಂಬಳ ಕೊಡ್ತಾ ಇರೋದು, ಕೆಲಸ ಕೊಡ್ತಿರೋದು ಎಲ್ಲದೂ ಕೂಡ ಎಲ್ಲರಿಗೂ ರಕ್ಷಣೆಯನ್ನ ಮಾಡ್ಲಿಕ್ಕೆ ಹೊರತು ಯಾರಿಗೂ ಕೂಡ ಮುಜುಗರವನ್ನ ಮಾಡ್ಲಿಕ್ಕೆ, ಅವಮಾನ ಮಾಡ್ಲಿಕ್ಕೆ, ಭಯ ಪಡಿಸ್ಲಿಕ್ಕೆ ಅಲ್ಲ. ಪೊಲೀಸ್ ಇಲಾಖೆ ಇರೋದು ಒಂದು.
ನಿಮ್ಮ ಎಲ್ಲರನ್ನೂ ಕೂಡ ರಕ್ಷಣೆ ಮಾಡ್ತೀವಿ ಅಂತಕ್ಕಂತಹ ಭರವಸೆ ನಿಮಗೆ ಇರ್ಬೇಕು. ಬರ್ಬೇಕಾದ್ರೆ ನೀವು ಅನುಮಾನದಿಂದ ಪೊಲೀಸ್ ಠಾಣೆಗೆ ಬರ್ಬೇಡಿ, ಭರವಸೆಯಿಂದ ಪೊಲೀಸ್ ಠಾಣೆಗೆ ಬರ್ಬೇಕು. ಆ ಒಂದು ರಕ್ಷಣೆ ಕೊಡೋ ಕೆಲಸಕ್ಕೆ ನಾವು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಸಿದ್ಧರಾಗಿದ್ದೀವಿ. ಈಗ ನೀವು ಎಲ್ಲ ಸ್ಥಳದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏನೋ ಸಮಸ್ಯೆ ಆಗುತ್ತೆ, ಯಾರಿಗೆ ಫೋನ್ ಮಾಡ್ಬೇಕು, ನಿಮ್ಮ ಹತ್ರ ಯಾವ ನಂಬರು ಇಲ್ಲ. ಪೊಲೀಸ್ ಹೇಳ್ಬೇಕು ಅಂದ್ರೆ ಮಧ್ಯೆ ಮತ್ತೊಬ್ರು ಬ್ರೋಕರ್ ಬೇಕು ನಿಮಗೆ, ಹಣ ಏನೋ ಸಮಸ್ಯೆ ಆಗಿತ್ತು ಮತ್ತೆ ಮತ್ತೆ ಯಾಕೋ ಸಹಾಯ ತಗೊಳ್ತೀರಾ. ಅವ್ರು ಸಹಾಯ ಮಾಡೋ ನೆಪದಲ್ಲಿ ನಿಮ್ಮ ಹತ್ರ ಎಷ್ಟು ದುಡ್ಡು ದೋಸ್ತಾನೋ ಗೊತ್ತಿಲ್ಲ, ಅವ್ನು ಯಾರಿಗೋ ದುಡ್ಡು ಕೊಡೋದಕ್ಕಂತ ಇಸ್ಕೊಂಡು ಯಾರಿಗೆ ದುಡ್ಡು ಕೊಡ್ತಾನೋ ಗೊತ್ತಿಲ್ಲ. ಬಟ್ ನೀವು ಆಗಿರೋ ನೋವು ಪರಿಹಾರ ತಗೊಳ್ಳೋದಕ್ಕಿಂತ ಜಾಸ್ತಿ ಮತ್ತೆ ಅದರಿಂದ ನೋವು ಪಡೋಂಥದ್ದೇ ಆಗುತ್ತೆ. ಯಾರು ಕೂಡ ಮಧ್ಯವರ್ತಿಗಳು ದಲ್ಲಾಳಿಗಳ ಅವಶ್ಯಕತೆ ಇಲ್ಲ, ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ದೂರನ್ನ ಕೊಡ್ಬೋದು. ಜೊತೆಗೆ ನಂಬರ್ ಒನ್ ಒನ್ ಟೂ ಅಂತ ನಂಬರ್ ಇದೆ. ಮುಂಚೆ ಪೊಲೀಸ್ ಅಂದ್ರೆ ಹಂಡ್ರೆಡ್ ನಂಬರ್ ಇತ್ತು, ಈಗ ಹಂಡ್ರೆಡ್ ನಂಬರ್ ಇಲ್ಲ, ನೀವು ಫೋನ್ ಮಾಡಿದ್ರೆ ಅದು ರೀಚ್ ಆಗಲ್ಲ. One one two emergency number, national emergency number. ಕೇವಲ ಪೊಲೀಸ್ ಅಷ್ಟೇ ಅಲ್ಲ, ಅಗ್ನಿ ಅವಘಡಗಳಾಗಿರ್ಬೋದು, ಅಪಘಾತಗಳಾಗಿರ್ಬೋದು, ರಸ್ತೆಯಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ನಿಮ್ಮ ಹತ್ರ ಎಲ್ಲರ ಫೋನ್ ಇದೆ. ನಿಮ್ಮ ಫೋನಿಂದ ಒನ್ ಒನ್ ಟು ಒಂದು ಒಂದು ಎರಡು ನಂಬರ್ಗೆ ಫೋನ್ ಮಾಡಿದ್ರೆ ನೀವು ಯಾವ ಸ್ಥಳದಲ್ಲಿ ಇರ್ತೀರಾ ಅದೇ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ನೀವೇ ಪೊಲೀಸ್ ಠಾಣೆಗೆ ಹೋಗ್ಬೇಕಂತೇನಿಲ್ಲ, ಕೇವಲ ಎಂಟರಿಂದ ಹತ್ತು ನಿಮಿಷದಲ್ಲಿ ನೀವಿರೋ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ಸಮಸ್ಯೆ ಅದೇ ಬಗೆಹರಿಯುವಂತಾದ್ರೆ ಬಗೆಹರಿಯುತ್ತೆ, ಇಲ್ಲ ಪೊಲೀಸ್ ಠಾಣೆಗೆ ನಿಮ್ಮನ್ನ ಕಳಿಸ್ಕೊಡ್ತಾರೆ, ನೀವು ದೂರು ದಾಖಲು ಮಾಡ್ಬೋದು. ಅದೇ ರೀತಿ ಇತ್ತೀಚೆಗೆ ಇವಾಗ ಮೊದಲಿನ ತರ ಬರೀ ದೌರ್ಜನ್ಯಗಳು ಅಷ್ಟೇ ಇಲ್ಲ, ಸೈಬರ್ ಕ್ರೈಮ್ ಜಾಸ್ತಿ ನಡೀತಾ ಇದೆ. ಸೈಬರ್ ಕ್ರೈಮ್ ಅಂದ್ರೆ ಗೊತ್ತಾ? ನಿಮಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಅಲ್ಲಿರೋ ದುಡ್ಡನ್ನ ಎಲ್ಲೋ ಕೂತಿರ್ತಕ್ಕಂಥ ವ್ಯಕ್ತಿಗಳು ಹ್ಯಾಕ್ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಫೋನ್ ಮಾಡಿ, ನಾವು ಬ್ಯಾಂಕಿಂದ ಫೋನ್ ಮಾಡ್ತಾ ಇದೀವಿ, ನಮ್ಗೆ ನಿಮ್ಗೆ ಓ ಟಿ ಪಿ ನಂಬರ್ ಬೇಕು, ನಿಮ್ ಬ್ಯಾಂಕ್ ಡೀಟೇಲ್ಸ್ ಬೇಕು ಅಂತ ನಿಮ್ಗೆ ಕೇಳಿದ್ರೆ ನಿಮಗೆ ಗೊತ್ತಿರಲ್ಲ, ಸರಿ ಅರ್ಥ ಆಗಲ್ಲ, ನಿಮ್ಮ ಮನೆ ಮಕ್ಕಳಿಗೆ ಯಾರು ನಂಬರ್ ಕೊಡು ಅಂತೀರಾ, ಅವ್ರು ತೆಗೆದು ಕೊಡ್ತಾರೆ. ಆದ್ರೆ ನಿಮ್ದು ವೈಯಕ್ತಿಕ ಮಾಹಿತಿಯನ್ನ ನೀವು ಕೊಟ್ರೆ ನಿಮ್ಮ ಅಕೌಂಟ್ ನಿಮಗೆ ವಾಪಸ್ ಅದನ್ನ ತಗೊಳ್ಳೋದಕ್ಕೆ ತುಂಬಾ ಕಷ್ಟ. ಆ ಥರದ್ದು ಏನಾದ್ರು ಇನ್ಸಿಡೆಂಟ್ ಆದ್ರೆ ಕೇವಲ ಗೋಲ್ಡನ್ ಅವರ್ ಅಂತ ಒಂದು ಗಂಟೆ ಸಮಯ ಇರುತ್ತೆ. ಒಂದು ಗಂಟೆ ಅದರ ದುಡ್ಡು ನಿಮ್ಮ ಅಕೌಂಟ್ ಇಂದ ಮೆಸೇಜ್ ಬರುತ್ತೆ, ನಿಮ್ಗೆ ನಿಮ್ ದುಡ್ಡು ಇದರಿಂದ ದುಡ್ಡು ಹೋಗಿದೆ ಅಕೌಂಟ್ ಇಂದ ಅಂತ. ಒನ್ ನೈನ್ ತ್ರೀ ಜೀರೋ ಒಂದು ಒಂಬತ್ತು ಮೂರು ಸೊನ್ನೆ ಅಂತ ಹೆಲ್ಪ್ ಲೈನ್ ನಂಬರ್ ಇದೆ. ಆ ಒಂದು ಒಂಬತ್ತು ಮೂರು ಸೊನ್ನೆ ನಂಬರ್ಗೆ ನೀವು ಫೋನ್ ಮಾಡಿ ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದ್ರೆ ಆ ಅಕೌಂಟ್ ಅಲ್ಲಿ ಅಮೌಂಟ್ ಅನ್ನ ತಡೆ ಹಿಡಿತಾರೆ. ಯಾರ ಅಕೌಂಟಿಗೆ ಹೋಯ್ತು ಅವ್ರ ಅಕೌಂಟ್ ಅಲ್ಲಿ ತಡೆ ಹಿಡಿದು ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ದುಡ್ಡನ್ನ ನಿಮ್ಮ ಅಕೌಂಟಿಗೆ ಪೊಲೀಸರು ಹಾಕ್ಸ್ಕೊಡ್ತಾರೆ. ಇದಕ್ಕೆ ಸಮಯ ಒಂದು ಗಂಟೆ ಮಾತ್ರ. ನೀನ್ ದುಡ್ಡು ಹೋಗಿದ್ದು ನಾನು ಎರಡು ತಾಸು ಮೂರು ತಾಸು ಆದ್ಮೇಲೆ ನೋಡಿದ್ರೆ ಆ ಟೈಮಲ್ಲಿ ಆ ದುಡ್ಡು ವಾಪಸ್ ತಗೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ಅದು ನೂರ ಅಕೌಂಟ್ ಅಂದ್ರೆ ಬೇರೆ ಅಕೌಂಟ್ ಟ್ರಾನ್ಸ್ಫರ್ ಆಗುತ್ತೆ, ನಿಮಗೆ ಡಾಟಾ ಸಿಗಲ್ಲ. ಅದೇ ರೀತಿಯಾಗಿ ನಿಮ್ಗೆ ಸೈಬರ್ ಕ್ರೈಮ್ ಆಯ್ತು. ನೀವು ಹೆಣ್ಮಕ್ಳು ಬಹಳಷ್ಟು ಹೊರಗಡೆ ಏನೋ ಕೆಲ್ಸಕ್ಕೆ ಓಡಾಡ್ತಾ ಇರ್ತೀರಾ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಕೂಡ ನಿಮ್ದು ಒಡವೆಗಳನ್ನ ಕಳ್ಳತನ ಮಾಡೋದು, ನೀವು ಸಂಜೆ ಟೈಮ್ ನಡ್ಕೊಂಡು ಹೋಗ್ತಾರೆ, ಹೊರಗಡೆ ಚೈನ್ ಕಳ್ತನ ಮಾಡೋದು. ನಿಮಗೆ ಯಾರ್ದೋ ಮುಂದೆ ಕ್ರೈಮ್ ಆಗಿದೆ, ಪೊಲೀಸರ ಕಳ್ತನ ಮಾಡೋರಿದ್ದಾರೆ, ಒಡವೆಗಳನ್ನ ಕಳ್ತನ ಮಾಡಿದ್ರೆ ಬಿಚ್ಕೊಡೋ ನಾವು ಗಂಟೆ ಕಟ್ಟಿ ಕೊಡ್ತೀನಿ ಅಂತ ಹೇಳಿ ವಯಸ್ಸಾದ ಹೆಣ್ಮಕ್ಳಿಗೆ ಮೋಸ ಮಾಡಿ ಆ ಅಷ್ಟು ಒಡವೆ ನಿಮ್ಮ ಹತ್ರ ಬಿಚ್ಚಿಸ್ಕೊಂಡು ಒಂದು ಗಂಟೆ ಕಟ್ಕೊಳ್ಳೋ ತರ ಮಾಡಿ ಆ ಒಡವೆಗಳನ್ನ ಮೋಸ ಮಾಡ್ತಾರೆ. ಹಳ್ಳಿಗಳಲ್ಲಿ ಪಾತ್ರೆ ಮಾರಾಟ ಮಾಡೋ ತರನು, ಕುಕ್ಕರ್ ರಿಪೇರಿ ತರನು ಬಂದು ನಿಮ್ಗೆ ಒಡವೆ ಪಾಲಿಶ್ ಆಗಿ ಅಂತ ಏನೋ ಸುಳ್ಳು ಹೇಳಿ ನಿಮ್ಮ ಹತ್ರ ಕುಕ್ಕರ್ ಇಟ್ಟು ಒಳ ಹೋಗಿ ಆಮೇಲೆ ಕುಕ್ಕರ್ ಬಿಟ್ಟು ನೋಡಿ, ಈಗಲೇ ಓಪನ್ ಮಾಡ್ಬೇಡ್ರಿ, ನೋಡ್ಬೇಡ್ರಿ ಅಂತ ಹೇಳಿ ಕೂಡ ನಿಮ್ದು ಒಡವೆಗಳನ್ನ ದೋಚ್ಕೊಂಡು ಹೋಗ್ತಾರೆ. ಇತ್ತೀಚೆಗೆ ಆಯುರ್ವೇದಿಕ್ ಮೆಡಿಸಿನ್ ಅಥವಾ ಯಾರೋ ಡಾಕ್ಟರ್ಸ್ ಎಲ್ಲ ಕೂಡ ಕ್ಲೀನಾಗಿ ಇನ್ಶರ್ಟ್ ಮಾಡ್ಕೊಂಡು ಬೈಕಲ್ಲಿ ಬಂದು ಇದೆಲ್ಲ ನಡೀತಾ ಇರೋ ಅಪರಾಧವನ್ನು ನನಗೆ ಹೇಳ್ತಾ ಇರೋದು. ಹಳ್ಳಿಗಳಲ್ಲಿ ಕೇಳಿದ್ರೆ ಇವನ್ನೆಲ್ಲ. ಮೊನ್ನೆ ಒಬ್ಬ ಬೈಕಲ್ಲಿ ಮಕ್ಕಳು ಆಗದೆ ಇರೋರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿ ಯಾರು ಮಕ್ಕಳು ಆಗಿಲ್ಲ. ಅಂಗನವಾಡಿ ಟೀಚರ್ಸ್ ಹತ್ರ ಡೀಟೇಲ್ಸ್ ತಗೊಂಡು ಐದಾರು ವರ್ಷ ಮಕ್ಕಳು ಆಗದೆ ಇರೋಂಥ ಮನೆಯನ್ನ ಟಾರ್ಗೆಟ್ ಮಾಡಿ ಆ ಮನೆಯಲ್ಲಿ ಕೌನ್ಸಿಲಿಂಗ್ ಅಂತ ಕೂತಿ ಅವರಿಂದ ದುಡ್ಡನ್ನ ಕೂಡ ತಗೊಂಡು ಹೋಗಿದ್ದಾರೆ. ಆ ವ್ಯಕ್ತಿ ಯಾರು ಅನ್ನೋದು ದುಡ್ಡು ಕೊಟ್ಟರೆ ಗೊತ್ತೇ ಇಲ್ಲ ಇಲ್ಲಿವರೆಗೂ. ಅದೆಲ್ಲ ಕೊಟ್ಟ ಮೇಲೆ ಮೋಸ ಆದ್ಮೇಲೆ ಪೊಲೀಸ್ ಸ್ಟೇಷನ್ ಬರ್ತಾರೆ. ಅದ ಆಮೇಲೆ ನಾವು ಪತ್ತೆ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ, ಅದೆಲ್ಲ ಆಗುತ್ತೆ. ಆದ್ರೆ ನೀವು ಕಳ್ಕೊಳ್ಳೋದು ಅವಶ್ಯಕತೆ ಏನಿದೆ? ಸಂಬಂಧಿತರಿಗೆ ದುಡ್ಡು ಕೊಡೋದಾದ್ರೆ ಮಾಡ್ಬೇಕಲ್ವಾ? ಈ ತರ ಅಪರಾಧ ಮಾಡೋರು ನಮ್ ಜೊತೆನೇ ಇರ್ತಾರೆ. ಅವ್ರೇನು ಬೇರೆ ಲೋಕದಿಂದ ಬಂದಿರಲ್ಲ. ಅವ್ರು ನೋಡಿದ ತಕ್ಷಣ ನಮ್ಗೆ ಗೊತ್ತಿರ್ತಾರೆ. ನನಗೆ ಸಮಾಜ ಅಂದ್ಮೇಲೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅಪರಾಧ ಮಾಡೋರು ನಮ್ಮ ಜೊತೆಯಲ್ಲೇ ಇದ್ದು ಅಪರಾಧವನ್ನ ಮಾಡ್ತಾರೆ. ಆದ್ರಿಂದ ನೀವು ಯಾವಾಗಲೂ ನಮ್ಮ ಮಹಿಳೆಯರು ಜಾಗೃತರಾಗಿರ್ಬೇಕು. ನಮ್ಮ ಸಂಬಂಧ ಇಲ್ಲದಿರೋ ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊಳ್ಳೋದು, ಮಾತಾಡ್ಸೋದು, ಮೆಸೇಜ್ ಮಾಡೋದು, ಯಾವ್ಯಾವ ಫೋಟೋಗಳನ್ನು ಶೇರ್ ಮಾಡೋದು, ಅದಕ್ಕೆ ಫೇಸ್ಬುಕ್ ಅಕೌಂಟ್ ಫೇಕ್ ಮಾಡಿ ಕ್ರಿಯೇಟ್ ಮಾಡಿದ್ರು ನಾವು ಫೋಟೋದಾಗ ಅಕ್ಕಪಕ್ಕದ ಮನೆಯವರೆಲ್ಲ ಕರೆದು, ಅಂದ್ರೆ ನಿಮಗೆ ಇನ್ನೂ ಅನುಮಾನ ಆದ್ರೆ ಹೇಳಿ ನಂಬರ್ ಒನ್ ಒನ್ ಪೊಲೀಸ್ ಇಲ್ಲ ಲೋಕಲ್ ಪೊಲೀಸ್ ಸ್ಟೇಷನ್. ಈಗ ಮನೆ ಮನೆಗೆ ಪೊಲೀಸ್ ಮಾಡ್ತಾ ಇದಾರ? ನಿಮ್ ಮನೆಗೆಲ್ಲ ಪೊಲೀಸ್ ಬಂದಿದಾರ? ಎಲ್ಲರ ಮನೆ ಮನೆಗೆ ಪೊಲೀಸ್ ಬಂದಿದ್ದಾರೆ. ಮನೆ ಅದು ಸರ್ಕಾರದ ಒಂದು, ರಾಜ್ಯ ಸರ್ಕಾರದ ಒಂದು ಯೋಜನೆ ಮನೆ ಮನೆಗೆ ಪೊಲೀಸ್ ಅಂತ. ಅಂದ್ರೆ ಬಹಳ ಜನ ನಮ್ಮ ಮನೆ ಪೊಲೀಸ್ ಯಾಕೆ ಯಾಕೋ ಮನೆ ಪೊಲೀಸ್ ಬಂದವರು, ಯಾಕೋ ಪೊಲೀಸ್ ಬಂದವರು ಅನ್ನೋದು ಒಂದು ಭಯ ಇತ್ತಲ್ಲ. ಅವ್ರ ಮನೆಗೆ ಅಷ್ಟೇ ಪೊಲೀಸ್ ಹೋದ್ರೆ ಜನ ಎಲ್ಲ ಮಾತಾಡ್ಕೊಂತ ಇರ್ತಾನೆ, ಯಾಕೋ ಮನೆ ಪೊಲೀಸ್ ಬಂದ್ರಂತ. ಎಲ್ಲರ ಮನೆಗೂ ನಾವು ಹೋಗ್ಬಿಡೋಣ, ಅವಾಗ ಯಾರ ಬಗ್ಗೆ ಯಾರು ಮಾತಾಡೋದೇ ಇರಲ್ಲ ಅಂತ. ಅದರಿಂದ ಬೀಟ್ ವ್ಯವಸ್ಥೆಯನ್ನು ಸುಧಾರಣೆ ಮಾಡಿ ರಾಜ್ಯ ಸರ್ಕಾರದ ಆದೇಶ ಇತ್ತು, ಪ್ರತಿ ಮನೆಗೂ ನಾವು ವಿಸಿಟ್ ಮಾಡ್ಬೇಕು ಅಂತ. ಆಲ್ಮೋಸ್ಟ್ ಎಂಬತ್ತರಿಂದ ತೊಂಬತ್ತು ಭಾಗ ಎಲ್ಲರ ಮನೆಗೂ ನಮ್ಮ ಪೊಲೀಸರು ವಿಸಿಟ್ ಮಾಡಿದ್ದಾರೆ. ನಿಮ್ ಮನೆ ಮುಂದೆ ಸ್ಟಿಕ್ಕರ್ ಏನಾದ್ರು ಹಚ್ಚಿದಾರ? ಅದ್ರಲ್ಲಿ ಎಲ್ಲರದ್ದು ನಂಬರ್ ಇದೆ. ಆ ಸ್ಟಿಕ್ಕರ್ ಹಚ್ಚೋ ಉದ್ದೇಶ ನಿಮಗೆ ಏನಾದ್ರು ತೊಂದರೆ ಆದ್ರೆ ನೀವು ಪೊಲೀಸ್ ನೆರವನ್ನ ಪಡಿಬೋದು ಅಂತ. ನೀವು ಆ ನಂಬರ್ಗೆ ಫೋನ್ ಮಾಡಿದ್ರೆ ಪೊಲೀಸ್ ಆಕ್ಷನ್ ಮಾಡ್ತಾರೆ. ಇಷ್ಟೆಲ್ಲ ಮಾಡ್ತಾ ಇರೋದು ನಿಮ್ಮ ರಕ್ಷಣೆಗಾಗಿ. ಪೊಲೀಸ್ ಇಲಾಖೆ ಯಾವತ್ತೂ ಕೂಡ ನಿಮ್ಮ ರಕ್ಷಣೆಯನ್ನ ಮಾಡ್ಲಿಕ್ಕೆ ಇರ್ತಕ್ಕಂಥದ್ದು. ಅದೇ ರೀತಿ ಮಹಿಳೆಯರಿಗೆ ನಮ್ಮ ಅವಾಗ ಮೇಡಮ್ ಅಕ್ಕಪಡೆ ಹೇಳ್ತಾ ಇದ್ರು, ಇದು ರಾಜ್ಯ ಸರ್ಕಾರದ ಮುಂದುವರೆದ ಯೋಜನೆ ಅಕ್ಕಪಡೆ ಅಂತ. ಎಲ್ಲ ಮಹಿಳೆಯರು ಹೆಚ್ಚು ಕೆಲಸ ಮಾಡ್ತಕ್ಕಂತಹ ವಾತಾವರಣಗಳಲ್ಲಿ ನಮ್ಮ ಮಹಿಳಾ ಪೊಲೀಸರು ಹೋಗಿ ಅವರಿಗೆ ಕಾನೂನು ನೆರವು ನೀಡಬೇಕು ಅಂತ ಮಾಡ್ತಾ ಇದ್ದಾರೆ. ಅದಿನ್ನ ಜಾರಿ ಆಗಿಲ್ಲ, ಸರ್ಕಾರದ ಅಧಿಕೃತವಾಗಿ ಜಾರಿ ಆಗಿಲ್ಲ.
ಆದ್ರೆ ದುರ್ಗಾ ಪಡೆ ಅಂತ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇದೆ. ನಮ್ಮ ಕಾಲೇಜು, ಶಾಲಾ ಕಾಲೇಜುಗಳಿಗೆಲ್ಲ ನಾವು ಕಳಿಸಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಈ ತರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ರಕ್ಷಣೆಗಾಗಿ ಇದ್ದೀವಿ. ನೀವು ಕೂಡ ಯಾವಾಗಲೂ ನಮ್ಮ ನೀವು ನೀವು ಪೊಲೀಸ್ ರಕ್ಷಣೆಯನ್ನ ಪಡೆಯಬಹುದು. ಈಗ ಧರ್ಮಸ್ಥಳ ಸಂಘ ಬಂದಾದ ಮೇಲೆ ನೀವು ಮಹಿಳೆಯರನ್ನ ಸಾಕಷ್ಟು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ತಾ ಇದ್ದೀರಾ, ಹೌದಾ? ಒಪ್ಕೊಳ್ತೀರಾ? ತುಂಬಾ ಜನ ಸ್ವಾವಲಂಬಿಗಳಾಗ್ತಾ ಇದ್ದೀರಾ. ಈಗ ಯಾರಾದ್ರೂ ಗಂಡನ ಹತ್ರ ಹೋಗಿ ಏನಕ್ಕಾದ್ರೂ ದುಡ್ಡು ಬೇಕಂತ ಕೇಳ್ತಾ ಇದ್ದೀರಾ? ಅವರೇ ಕೇಳ್ಬೇಕು ನಿಮ್ಮ ಹತ್ರ ಬಂದು. ಸಾಲ ತಗೊಂಡು ನಂಗೆ ಒಂದೇನೋ ಸಮಸ್ಯೆ ಇದೆ, ಆಮೇಲೆ ಕೊಡ್ತೀನಿ ಅಂತ ನಿಮ್ಮ ಹತ್ರ ಅವರೇ ಬಂದು ಕೇಳ್ಬೇಕು. ಈಗ ಆ ಪರಿಸ್ಥಿತಿ ಇದೆ. ಮುಂಚಿನ ಏನ್ ಆ ಡಬ್ಬ ಈ ಡಬ್ಬ ದುಡ್ಡು ಬಚ್ಚಿಡೋ ಪರಿಸ್ಥಿತಿ ಇಲ್ಲ. ಈಗ ನೀವು ಫುಲ್ ಫ್ರೀಡಮ್ ಆಗಿದ್ದೀರಾ. ಯಾವಾಗ ಮಹಿಳೆ ಆರ್ಥಿಕ ಸ್ವಾವಲಂಬಿ ಆಗ್ತಾರೆ, ಅವಾಗ ನಿಮ್ಗೆ ಒಂದು ಗೌರವ ಸಿಗುತ್ತೆ ಸಮಾಜದಲ್ಲಾಗ್ಲಿ, ನೀವು ವಾಸ ಮಾಡೋ ಮನೆಯಲ್ಲಾಗ್ಲಿ ನಿಮ್ಗೆ ಗೌರವ ಸಿಗೋದು. ನೀನ್ ದುಡಿಬೇಕು, ನೀನ್ ಗಟ್ಟಿಯಾಗಿರ್ಬೇಕು, ನಿನ್ ಕೈ ದುಡ್ಡಿರ್ಬೇಕು. ಅದಿಲ್ಲ ಅಂದ್ರೆ ನಿನ್ಗೆ ಏನೋ ರೆಸ್ಪೆಕ್ಟ್ ಇಲ್ಲ ಮನೇಲಿ. ಅದೇ ಕಾಲದ ಹಳೆ ಕಾಲದ ಸೊಸೆ ಹತ್ರನೇ ಬದುಕಿ ಹೋಗ್ಬೇಕು. ಈಗ ಎಲ್ಲಾನು ನೀವು ಕಂಡ್ರೆ ಭಯ ಪಡ್ತಾರೆ. ಆಗಿದೆ ಯಾರೋ ದುಡ್ಡು ಎತ್ಕೊಂಡ್ರೆ ನಾನು ಜಾಮೀನ್ದಾರ, ಗೊತ್ತು ಗುರಿ ಇಲ್ಲದ ಅನಧಿಕೃತ ಚೀಟಿಗಳು. ನೀನ್ ಕಷ್ಟಪಟ್ಟು ದುಡಿದಿದ್ದನ್ನ ನೀನ್ ಮಾತ್ರ ತಿನ್ಬೇಕು. ಅದು ಮೋಸ. ಕಷ್ಟಪಟ್ಟು ದುಡ್ದು ನೀನ್ ಮೋಸಕ್ಕೊಳಗಾಗಿ ಯಾರೋ ತಿನ್ನಕ್ ಕೊಟ್ಟು ಇಪ್ಪತ್ತ್ ಮೂವತ್ತು ಜನ ಪೊಲೀಸ್ ಸ್ಟೇಷನ್ ಬರ್ತೀರಾ, ಮೇಡಮ್ ಅವ್ನು ಜಾಮೀನ್ ಹಾಕಿದೆ ಮೇಡಮ್, ಎಲ್ಲರೂ ಹಾಕೊಂಡು ಓಡೋಗ್ಬಿಟ್ರೆ ಮೇಡಮ್, ಯಾರು ಹೇಳಿದಮ್ಮ ಇಷ್ಟು ಜನ ಕಟ್ಟಿದಾರೆ ಮೇಡಮ್, ಎಲ್ಲರಿಗೂ ಸೇರಿ ಇಷ್ಟು ಆಯ್ತು. ನೀನ್ ಇಷ್ಟು ಕಷ್ಟಪಟ್ಟು ದುಡ್ದಿದ್ದು ಏನ್ ಮಾಡಕ್ಕೆ? ನೀನ್ ದುಡಿದ ದುಡ್ಡನ್ನ ಸುರಕ್ಷಿತವಾಗಿ ಇಟ್ಕೊಂಡು ನಿನ್ನ ಫ್ಯಾಮಿಲಿ ಅದನ್ನ ಸರಿಯಾಗಿ ಮಕ್ಕಳು ಎಜುಕೇಶನ್ಗೋ ವೈದ್ಯಕೀಯ ನೆರವಿಗೋ ನೀವು ಅದನ್ನ ಬಳಸ್ಕೊಳ್ಬೇಕು. ನೀವು ಅದರ ಸಂತೋಷ ಪಡ್ಬೇಕು. ಈ ಚೀಟಿಗಳಾಗ್ಲಿ ಸಂಘ ಸಂಸ್ಥೆಗಳಂದ್ರೆ ನಾನು ಹೇಳ್ತಿರೋದು, ಇದು ಒಂದು ಸಂಘ ಅಂತಲ್ಲ, ನೀವು ಹೊರಗಡೆ ತುಂಬಾ ಮಾಡ್ತೀರಾ, ಈ ತರದ ಅನಧಿಕೃತವಾಗಿ ಚೀಟಿ ವ್ಯವಹಾರಗಳನ್ನು ಮಾಡ್ತೀರಾ, ಒಬ್ರಿಗೊಬ್ರು ಜಾಮೀನು ಹಾಕ್ತೀರಾ. ಕಷ್ಟ ಏನೋ ಕಷ್ಟ ಇದ್ದಾಗ ಅವ್ರ ಅಕ್ಕ ಅಣ್ಣ ಅಂತ ಭಿಕ್ಷೆ ಬಿಡ್ತಾರೆ, ಇಸ್ಕೊಂಡು ಹೋಗ್ತಾರೆ. ಒಂದ್ಸರಿ ದುಡ್ಡು ಇಸ್ಕೊಂಡು ಹೋದ್ಮೇಲೆ ನೀವು ಅವ್ರು ಹುಡ್ಕಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸಾಲ ಜಾಸ್ತಿ ಮಾಡಿ ಊರ್ ಬಿಟ್ಟು ಹೋಗ್ತಾರೆ, ಸಾಲ ಜಾಸ್ತಿ ಮಾಡಿ ನೇಣು ಸಾಯ್ತಾರೆ. ಹೋಯ್ತಾ ದುಡ್ಡು ವಾಪಸ್ ಬರುತ್ತಾ? ನೀವು ದುಡಿದಿರೋ ಹಣನ ನೀವು ಯಾವುದೇ ಕಾನೂನು ಅರಿವಿಲ್ಲದೆ, ತಿಳುವಳಿಕೆ ಇಲ್ಲ ಅದನ್ನ ಯಾರಿಗೋ ಕೊಟ್ಟು ಕಳ್ಕೊಳ್ತಕ್ಕಂಥದ್ದಕ್ಕೆ ಇಲ್ಲ, ಮೋಸ ಹೋಗ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ತುಂಬಾ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿದ್ರೆ ನಿಮ್ಗೆ ತುಂಬಾ ಕಾನೂನು ನೆರವು ಸಿಗ್ತಿದೆ ನೋಡಿ. ವೈದ್ಯಕೀಯ ಪರೀಕ್ಷೆಗಳೆಲ್ಲ ಮಾಡಿಸ್ತಿದ್ದಾರೆ. ಇಷ್ಟು ಜನ ಒಂದ್ ಕಡೆ ಸೇರ್ಸೋದು ಸಣ್ಣ ವಿಷಯ ಅಲ್ಲ. ಆ ಸಂಸ್ಥೆಯಿಂದ ಮಾತ್ರ ಇದೆಲ್ಲ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ. ಅಲ್ವಾ? ಇದು ರಾಜ್ಯಾದ್ಯಂತ ಇದು ಒಂದು ಈ ತರದ ಸ್ಟ್ರೆಂತ್ ಸೇರಿಸಿ ಈ ತರ ವಿಚಾರ ಸಂಕಿರಣನ ರಾಜ್ಯಾದ್ಯಂತ ಮಾಡೋದು ಅಂದ್ರೆ ಸಣ್ಣ ವಿಷಯ ಅಲ್ಲ. ಇವತ್ತು ಎಲ್ಲೋ ಒಂದ್ ನೂರು ಜನ ಒಂದ್ ಕಡೆ ಸೇರ್ಸಕ್ ಸಾಧ್ಯ ಇಲ್ಲ. ಇವತ್ತು ಇಷ್ಟು ನೀವು ಒಗ್ಗಟ್ಟಾಗಿದ್ದೀರಾ ಅಂದ್ರೆ ಇದು ಒಂದು ಒಳ್ಳೆಯ ಬೆಳವಣಿಗೆ. ನಮ್ಮ ಸಮಾಜದಲ್ಲಿ ಮಹಿಳೆಯರು ಒಗ್ಗಟ್ಟಾಗೋದು, ಈ ತರದ ವಿಚಾರಗಳನ್ನು ತಿಳ್ಕೊಳ್ಳೋದು ಒಂದು ಒಳ್ಳೆಯ ಬೆಳವಣಿಗೆ. ಆದ್ರಿಂದ ಈ ಧರ್ಮಸ್ಥಳ ಸಂಘ ಇವತ್ತ ನಾನು ಇಲಾಖೆ ಸೇರಿದಾಗಿಂದ ಕೂಡ ನಾನು ಈ ಕಾರ್ಯಕ್ರಮ ತುಂಬಾ ಆಯೋಜನೆ ಮಾಡಿದ ಕಡೆ ನಾನು ಹೋಗ್ತಾ ಇರ್ತೀನಿ. ಉದ್ದೇಶ ಮಹಿಳೆಯರು ಸಿಗ್ತೀರಾ ಅನ್ನೋ ಕಾರಣಕ್ಕೆ ನಾನು ಬರ್ತೀನಿ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತಾನೆ ಬರ್ತೀನಿ. ಆದ್ರಿಂದ ನಾನು ಸ್ವಲ್ಪ.